ನೋಡ್ತಿದ್ದೀರಾ ಅಣ್ಣ ಈ ಸಲ ಸೀಸನ್ ಏನಾದರೂ ನೀವು?
ಈ ಸಲ ನೋಡ್ತಾ ಇದ್ದೀನಿ.
ಹಾಂ.
ಅದ್ರ ಬಗ್ಗೆ ನಾನು ಕಮೆಂಟ್ ಹೇಳಕ್ ಹೋದ್ರೆ ಒಂದೊಂದು ಒಂದೊಂದು ಥರ ಆಗೋಗುತ್ತೆ. ಆ, ಚೆನ್ನಾಗಿ ಒಂದು ಫಾಸ್ಟ್ ಮೂವ್ ಇಲ್ಲ ಈ ಸಲ ಬಿಗ್ ಬಾಸು, ಸ್ಲೋನೂ ಇಲ್ಲ, ಒಂದು ಮೀಡಿಯಮ್ ಆಗಿ ಹೋಗ್ತೈತೆ. ಇನ್ನ ನಮಗೆ ಇದರಲ್ಲಿ ಏರಿಳಿತಗಳಿರೋ ಕಾರಣಕ್ಕೆ ಸ್ಟ್ಯಾಗ್ನೆಂಟ್ ಆಟ ಕಾಣಿಸ್ತಾ ಇಲ್ಲ. ಇನ್ನ ಕೆಲವ್ರಿಗೆ ಆಟ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ಕೆಲವ್ರಿಗೆ ವ್ಯಕ್ತಿತ್ವದ ಆಟ ಅನ್ನೋದೇ ಮರ್ತೋಗ್ಬಿಟ್ಟವ್ರೆ ಕೆಲವರೆಲ್ಲ. ಇನ್ನ ಮುಖವಾಡಗಳೈತೆ, ಇನ್ನ ಕಲಿಸ್ಬೇಕು ಈಗ.
ಹ್ಞೂ ಹ್ಞೂ
ಯಾಕಂದ್ರೆ ಈ ಕಟ್ ಕಾಪಿ ಮಾತುಗಳು ಇನ್ನ ಬರ್ತಾನೆ ಇರ್ತವೆ. ಕಟ್ ಕಾಪಿ ಮಾತಂದ್ರೆ ಅರ್ಥ ಆಗತ್ತಾ? ಅಂದ್ರೆ ಶುಗರ್ ಕೋಟಿಂಗ್ ಮಾತುಗಳು ಇವು ಫುಲ್ಲು ಯಾವಾಗ ನಿಂತು ಹೋಗ್ತೈತೆ ಅಂದ್ರೆ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಜನ ಎದ್ಕೊಂಡವ್ರು ನೋಡ್ರಿ ಒರಿಜಿನಲ್ ಆಗಿ ಮಾತಾಡೋದಕ್ಕೆ.
ಹ್ಞೂ ಹ್ಞೂ
ಎಷ್ಟ್ ದಿನ ನೀವು ತಾವು ಹಂಗೆ ಹಿಂಗೆ ಎಷ್ಟ್ ದಿನ ಮಾಡಕ್ಕಾಗುತ್ತೆ ಡ್ರಾಮಾ?
ಹೌದು.
ಇನ್ನ ಕಲ್ಸ್ಬೇಕು. ಇನ್ನ ಒಂದು ನೋಡ್ರಿ, ಈಗಲೇನೆ Sudeep ಸರ್ಗೆ ಸಾಕಾಗ್ತೈತೆ.
ಹ್ಞೂ
ಯಾಕಂತಂದ್ರೆ ಎದುರು ಬಾದ್ರು ಮಾತಾಡ್ಸಿದಾಗ ಸುಮ್ಮನೆ ಕೂತ್ ಬಿಡ್ತಾರೆ.
ಹ್ಞೂ
ಇಲ್ದಿದ್ದಾಗ ಓ ಅಂಜ- ಆಮೇಲೆ ಕಂಟೆಂಟ್ ಏನಂದ್ರೆ ಇಲ್ಲಿ ಬಿಗ್ ಬಾಸ್ ಕೆಲವ್ರು ಅರ್ಥ ಮಾಡ್ಕೊಂಡು ಜಗಳ ಜಗಳ ಮಾಡ್ರೆ ನಾವ್ ಇದ್ ಬಿಡ್ತೀವಿ.
ಹ್ಞೂ
ಅದು ಯಾರ ಮೇಲೆ ಜಗಳ ಮಾಡ್ಬೇಕು? ಒಂದು ಫುಲ್ ಸೌಂಡು, ಇನ್ನ ಒಂದು ನಾ- ಇದು ಸೌಂಡ್ ಆಫ್. ಇದು ಜಗಳ.
ಹ್ಞೂ
ಇವಾಗ ಜಗಳಕ್ಕೆ ಜಗಳ ನಿಂತ್ರೆ ಅದು ಸಿಂಕ್ ಆಗಲ್ಲಲ್ಲ, ಸೌಂಡ್ ಬರಲ್ಲ. ಆ ಕಾರಣಕ್ಕ ಇನ್ನ ಸ್ವಲ್ಪ ಆಕ್ಚುಲ್ ಆಟ ನೋಡ್ಬೇಕು ಅಂತಂದ್ರೆ ಬಿಗ್ ಬಾಸ್ ಆಟ ಇನ್ನ ಎರಡು ಅರ್ಧ ಆದ್ರೂ ಈ ಸಲ ಬಿಗ್ ಬಾಸು ಗೊತ್ತಾಗ್ತಾ ಇಲ್ಲ. ಏನು ಕಂಟೆಸ್ಟೆಂಟು ಸ್ಟ್ಯಾಗ್ನೆಂಟ್ ಆಗಿ ಯಾರು ಇರ್ತಾರೆ ಅಂತ ಹೇಳಕ್ ಬರ್ತಾ ಇಲ್ಲ. ಈ ವಾರ ಇವ್ರು ಚೆನ್ನಾಗ್ ಆಡಿದ್ರು ಅಂದ್ರೆ ನೆಕ್ಸ್ಟ್ ವಾರ ಅವ್ರು ಏನೂ ಆಡಿರಲ್ಲ, ಸೊನ್ನೆ ಆಗಿ ಹೋಗಿರ್ತಾರೆ. ನೋಡ್ರಿ, ಹೈಪ್ ಹೆಂಗೈತೆ ಅಂದ್ರೆ ಹಿಂಗೋಗಿ ಹಿಂಗ್ ಬರ್ತಾ ಇದ್ದಾರೆ, ಹಿಂಗೋಗಿ ಹಿಂಗ್ ಬರ್ತಾರೆ. ಈ ಈ ಫಾರ್ಮಲ್ಲಿ ಇಲ್ಲ ಯಾರು, ಯಾರೇ ಇರ್ಬೋದು.
ಹ್ಞೂ
ಹೋದ್ಸಲಿ ಲೀಡರ್ ಆಗಿರ್ತಾರೆ ಏನಂದ್ರೆ ಕ್ಯಾಪ್ಟನ್, ನೆಕ್ಸ್ಟ್ ಇದರಲ್ಲಿ ಕಳಪೆಗೆ ಬಂದಿರ್ತಾರೆ. ಇದು ಆಟ ಅಲ್ಲ, ಒಂದು ಸ್ಟ್ಯಾಗ್ನೆಂಟ್ ಇರ್ಬೇಕು ಆಟದಲ್ಲಿ. ಯಾಕಂದ್ರೆ ನಾನು ಬಿಗ್ ಬಾಸ್ ಹೋಗಿ ಬಂದಿರೋ ಕಾರಣಕ್ಕೆ ಶುಗರ್ ಕೋಟಿಂಗ್ ಮಾತುಗಳು ಅಲ್ಲಿ ಇನ್ನೂ ನಡೀತದೆ.
ಹ್ಞೂ
ನಮ್ಗೆಲ್ಲಾನು ಬೇಗ ನಾವು, ಯಾಕಂದ್ರೆ ನಮ್ಗೊಂದು ಪ್ಲಸ್ಸು, ನಮಗೇನು ಫಸ್ಟು ನಮ್ಗೆ ಆರೆಂಜ್ ಬಟ್ಟೆ ಕೊಟ್ಟು ಬಿಟ್ರು, ನಾವೇ ಫೈನಲಿಸ್ಟ್ಗಳು.
ಹ್ಞೂ
ನೀವು ಅದೊಂದು ಗಮನಿಸ್ಬೇಕು. ನೀವು ನಮ್ಮ ಟೆನ್ ಸೀಸನ್ ಅಲ್ಲಿ ಯಾರು ನಾವು ಎಲ್ಲ ಬಂದ್ರೆ ಅದ್ರಲ್ಲಿ ಒಂದು ಇಬ್ಬರು ಮೂರ ಮಿಸ್ ಆದ್ರೆ ಅವ್ರು ಮಾಡ್ಕೊಂಡಿದ್ದ ತಪ್ಪು ಎಡವಟ್ಟುಗಳಿಂದ ಬಿಟ್ರೆ ಪೂರ ನಾವೇ ಇರ್ತಾ ಇದ್ರಿ ಲಾಸ್ಟ್ವರ್ಗು ಅಲ್ವಾ?
ಹ್ಞೂ ಹ್ಞೂ
ನೋಡ್ರಿ, ಆಲ್ಮೋಸ್ಟ್ ಅಲ್ಲಿ ಒಬ್ರು ಬಿಟ್ರೆ ಇನ್ನೆಲ್ಲ ನಾವೇನೇನೆ ಅಲ್ಲ ಆರೆಂಜ್ ಬಟ್ಟೆಗಳು.
ಹೌದು.
ಯಾರೋ ನಮ್ಮ ಸಂಗೀತ ಇರ್ಬೋದು, ಕಾರ್ತಿಕ್ ಇರ್ಬೋದು, ತುಕಾಲಿ ಇರ್ಬೋದು, ನಾನು, ಆ, ನಾವೆಲ್ಲನೂ ಇವರೇ ಏನು ಆರೆಂಜ್ ಬಟ್ಟೆಗಳವರು. ಅಂದರೆ ಒಂದು ವಾರ ನಾವೆಲ್ಲನೂ ಯಾಕೆ ಅಲ್ಲಿ ಬಾಂಡಿಂಗ್ ಅಷ್ಟು ಚೆನ್ನಾಗಿತ್ತು ಅಂತಂದರೆ ನಾವು ಎರಡು ಟೀಮ್ ಅಂತ ಸ್ಟಾರ್ಟಿಂಗಿಂದನೇ ಅನ್ಕೊಂಡ್ಬಿಟ್ರಿ ನಾವು.
ಹ್ಞೂ
ಊಟದಲ್ಲೇನೇ ನಾವು ಅಡ್ಜಸ್ಟ್ಮೆಂಟಿಂದ ಬಂದ್ರಿ, ತುಂಬ ಚೆನ್ನಾಗಿತ್ತು. ಸಾರಿ, ತುಕಾಲಿ ನಮ್ಮ ಇದಲ್ಲ, ಬಟ್ ತುಕಾಲಿ ಬಂದು ನಮ್ಮ ಜೊತೆನೇ ಸೇರ್ಕೊಂಡವನಲ್ಲ, ಆ ಕಾರಣಕ್ಕೆ ತುಕಾಲಿನೂ ಡ್ರೋನು ನಮ್ಮ ಜೊತೆ ಇದ್ದ.
ಹ್ಞೂ ಹ್ಞೂ ಡ್ರೋನ್ ಇದ್ದಿದೆ ನಿಮ್ಮ ಜೊತೆ. ಹೌದು ಹೌದು.
ಈ ತುಕಾಲಿನೂ ಆಮೇಲೆ ಇವರು ವಿನಯ್ ಅವರು ಮಾತ್ರ, ಅವರು ಏನೋ ಉತ್ತಮರು ಅದೇನೋ ಇತ್ತಲ್ಲ ನಮ್ಮ ಇದರಲ್ಲಿ, ಆ ಏನು ನಮ್ಮ ಅನರ್ಹರು ಅದೇನೋ ಇತ್ತು.
ಹ್ಞೂ ಹೌದೌದು ಹೌದು ಹೌದು. ಅನರ್ಹರು ಅನ್ನೋ.
ಇಲ್ಲ ಸರ್, ಅದೇನೋ ಇತ್ತು.
ಏನೋ ಇತ್ತು ಒಟ್ಟಿನಲ್ಲಿ ಎರಡು ಥರ. ಬಟ್ ನಮ್ಗೆ ಅದು ಪ್ಲಸ್ಸೇ ಆಯಿತು. ಯಾಕಂತಂದ್ರೆ ನಾವು ಅಲ್ಲೇ ನೇನೆ ಬಾಂಡಿಂಗ್ ಕಲ್ತ್ಬಿಟ್ರಿ, ಒಂದೇ ಥರ ನಾವು ಮಲಗೋದಿರ್ಬೋದು.
ಹ್ಞೂ
ಆಮೇಲೆ ನಮ್ಮ ಇದರಲ್ಲಿ ನಾವೆಲ್ಲ ತುಂಬ ಚೆನ್ನಾಗಿದ್ರಿ ಬಿಗ್ ಬಾಸಲ್ಲಿ. ಬಟ್ ನಾವು ಹೊರಗಡೆ ಬಂದಮೇಲೆ ಕನೆಕ್ಟಿವಿಟಿ ಸಿಕ್ಕಿಲ್ಲ ನಾವು.
ಹ್ಞೂ
ಮತ್ತೆ ನನಗೆ ಅದು ತುಂಬ ಐತೆ, ನಾನು ನಿಮಗೂ ಹೇಳಿದ್ದೀನಿ, ಇಲ್ಲೇ ಮಾಡ್ಬೋದು ಅಲ್ವಾ?
ಹಾಂ
ನಮ್ಮ ತೋಟದಲ್ಲೇ ಒಂದು ಗೆಟ್ ಟುಗೆದರು ಬಿಗ್ ಬಾಸ್ದು ಈ ಸೀಸನ್ ಮುಗಿಯೋಷ್ಟ್ರಲ್ಲಿ ಮಾಡಿಸ್ತೀನಿ.
ಹ್ಞೂ ಹ್ಞೂ
ನಾನು ಅಪ್ರೋಚ್ ಮಾಡಿದ್ದೀನಿ ಎಲ್ಲ, ಅದು ಮಾಡಿಸ್ಬಿಟ್ಟು ಆಮೇಲೆ ನಿಮಗೆ ಕ್ಲಾರಿಟಿ ಒಂದು ಕೊಟ್ಬಿಡ್ತೀನಿ. ಸೆಕೆಂಡ್ ರನ್ನರ್ ಅಪ್ದು ನಾನು ಹೇಳಿದ್ದೀನಿ ಹತ್ತು ಲಕ್ಷ ಕೊಡ್ತೀನಿ ಅಂತ. ನಾನು ನೋಡ್ರಿ, ಅವತ್ತು ಹೇಳಿರೋ ಮಾತು ನಾನು ಮಾತಂತೂ ರಿವರ್ಸ್ ಹೇಳಲ್ಲ, ಉಲ್ಟಾ ಮಾತಾಡಲ್ಲ. ಹೇಳಿರೋದೊಂದೇನೆ, ಸೆಕೆಂಡ್ ರನ್ನರ್ ಅಪ್ಗೆ ನಾನು ಹತ್ತು ಲಕ್ಷ ಕೊಡ್ಬೇಕಂದ್ರೆ ಹಳ್ಳಿಕಾರ್ ಓರಿನ ನೀವು ಸ್ಟೇಜ್ ಹತ್ರ ಕರ್ಸ್ಬೇಕು. ಸ್ಟೇಜ್ ಅಂತಂದ್ರೆ ಇಲ್ಲಿ ಕರ್ಸಕ್ಕಾಗಲ್ಲ, ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಕರ್ಸ್ರಿ ಅಂತ ನಾನು ಹೇಳಿದ್ದೀನಿ.
ಬಿಗ್ ಬಾಸ್ ಮನೆ.
ಆ ರಿಕ್ವೆಸ್ಟ್ ಐತೆ. ಮೋಸ್ಟ್ಲಿ ಅರ್ಧ ಮುಗ್ದೋಗೈತೆ ಇವಾಗ ಬಿಗ್ ಬಾಸು. ನಾನು ಬೇಗ ಹೋಗಿ ಕನ್ಫರ್ಮೇಷನ್ ಮಾಡ್ಕೊಬೇಕು. ಅಕಸ್ಮಾತ್ ಅದೇನಾದ್ರೂ ಆಗಿಲ್ಲ ಅಂತಂದ್ರೆ ನನ್ನ ಕಡೆಯಿಂದ ಏನಾದರೂ ಇದ್ದೇ ಇರುತ್ತೆ ಸೆಕೆಂಡ್ ರನ್ನರ್ ಅಪ್ಗೆ. ಬಟ್ ಆ ದುಡ್ಡನ್ನ ನಾನು ರೇಸ್ ಬಳಸ್ಕೊಂತೀನಿ, ಅವ್ರು ಏನಾದರೂ ಕಡಪಕ್ಷ ಇಲ್ಲ ಬರೋಕ್ಕಾಗಲ್ಲ ಅಂತಂದ್ರೆ. ಯಾಕಂತಂದ್ರೆ ಮಾತಾಡಿದ್ಮೇಲೆ ಮಾತು ಉಳಿಸ್ಕೊಳ್ಬೇಕು, ಆ ಮಾತಿಗೆ ನಾವು ನಿಂತ್ಕೊಬೇಕು ಅಲ್ವಾ? ನಾನು ಆಡಿರೋ ಮಾತಿಗೆ ನಾನು ಯಾವತ್ತೂ ಹಿಂದೆ ಹೋಗಲ್ಲ. ಆಮೇಲೆ ವೀಕ್ಷಕರ್ಕ ಇದೊಂದು, ಯಾಕಂತಂದ್ರೆ ಆಡಿರೋ ಮಾತು ಉಳಿಸ್ಕೊಂಡ್ರೇನೆ ನಾವು ಮನುಷ್ಯರಾಗೋದು ಅಲ್ವಣ್ಣ?
ಓಕೆ
ಇದು ಕ್ಲಾರಿಟಿ ನಿಮಗೆ ಎರಡು ಮೂರು ದಿನದಲ್ಲಿರುತ್ತೆ. ವೇಟಿಂಗ್ ವಿಡಿಯೋ ಹಾಕ್ರಿ. ಇದು ಸೆಕೆಂಡ್ ರನ್ನರ್ ಅಪ್ದು ನಾನು ಏನು ಹೇಳಿದ್ದೀನಿ, ಹತ್ತು ಲಕ್ಷ.
ಓಕೆ
ನಾನು ಓರಿಗಳು ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹತ್ತು ಲಕ್ಷ ಕೊಡ್ತೀನಿ. ಅಕಸ್ಮಾತ್ ಓರಿಗಳು ಅವ್ರು ಕರ್ಸ್ಕೊಂಡಿಲ್ಲ, ಅವ್ರಿಗೆ ಆಗಿಲ್ಲ ಅಂತಂದರೆ, ಅವ್ರದ್ದೇನಾದರೂ ಮೊನ್ನೆನೇ ಸ್ವಲ್ಪ ಮಾತುಕತೆ ನಡೆದಾಗ ಅವರು ಸೆವೆಂಟಿ ಪರ್ಸೆಂಟು ಆಗಲ್ಲ ಬೇರೆ ರೀತಿ ಅಂತ ಹೇಳ್ತಾ ಇದ್ರು. ಹಂಗೇನಾದರೂ ಆದರೆ ನನ್ನ ಕಡೆಯಿಂದ ಸೆಕೆಂಡ್ ರನ್ನರ್ ಅಪ್ಗೆ ಒಂದು ಒಳ್ಳೆ ಪ್ರೈಸ್ ಏನೇನೆ ಇರುತ್ತೆ.
ಓಕೆ ಸರಿ, ಓಕೆ ಓಕೆ, thank you.
ಅದಕ್ಕೆ ಕ್ಲಾರಿಟಿ ಕೊಟ್ಬಿಡ್ತೀವಿ ನಿಮಗೆ. ಓಕೆ, ಒಳ್ಳೇದಾಗಲಿ.